ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಬನ್ನಿ, ಇವತ್ತು ನಾನು ವಿಡಿಯೋ ಮಾಡುವಾಗ ಅಂದರೆ ಬ್ಲಾಗ್ಸ್ಗಳನ್ನ ಮಾಡುವಾಗ ಬೇರೆ ಬೇರೆ ಮೋಟಿವೇಶನ್ಸ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಲ್ವಾ. ಸೊ ಆ ಸಂದರ್ಭದಲ್ಲಿ ಯಾವೆಲ್ಲ ಒಂದು ಕೆಲವೊಂದು ಐಟಮ್ಸ್ಗಳನ್ನ ಅಂದರೆ ಫೋನ್ ಆಗಿರ್ಬೋದು ಅಥವಾ ಈ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಯಾವುದೆಲ್ಲ ಯೂಸ್ ಮಾಡ್ತೀನಿ ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನು ಮಾಡ್ತಾ ಬನ್ನಿ ಇವತ್ತು ನಾವು ಬ್ಲಾಗನ್ನು ಶುರು ಮಾಡೋಣ. ಸೊ ಯಥೇಚ್ಛವಾಗಿ ನಾನು ಬ್ಲಾಗ್ಸ್ಗಳನ್ನ ಮಾಡಲ್ಲ, ಯಾವಾಗಾದರೂ ಏನೋ ಒಂಥರ ಜೋಶಲ್ಲಿದ್ದಾಗೆ ತುಂಬ ಖುಷಿಯಾಗಿದ್ದಾಗ ಮಾತ್ರ ಬ್ಲಾಗ್ಸ್ಗಳನ್ನ ಮಾಡ್ತೀನಿ. ಸೊ ನಾನು ಬ್ಲಾಗ್ಸ್ ಮಾಡ್ತಾ ಇದ್ದೀನಿ ಅಂದರೆ ಸೊ ನಾನು ತುಂಬ ಖುಷಿಯಾಗಿದ್ದೀನಿ ಅಂತಲೇ ಅರ್ಥ. ಸೊ ಹಾಗಾಗಿ ಬ್ಲಾಗ್ಸ್ಗಳನ್ನ ಮಾಡ್ತಾ ಇರ್ತೀನಿ. ಅಂದರೆ ಎವ್ರಿ ಡೇ ಖುಷಿಯಾಗೇ ಇರ್ತೀನಿ, ಹಾಗೇನಿಲ್ಲ. ಆದರೆ ಏನೋ ಬ್ಲಾಗ್ಸ್ ಮಾಡಬೇಕಂದ್ರೆ ಏನೋ ಒಂಥರ ಏನೋ ಒಂದು ಸಮಥಿಂಗ್ is there ಅಂತ ಹೇಳ್ತಾರಲ್ಲ, ಸೊ ಏನೋ ಒಂದು ಪಾಸಿಟಿವ್ ಎನರ್ಜಿ ನನ್ನಲ್ಲಿ ಕ್ರಿಯೇಟ್ ಆದಾಗ, ಪಾಸಿಟಿವ್ ಥಾಟ್ಸ್ ಅಥವಾ ಪಾಸಿಟಿವ್ ಸಂದರ್ಭಗಳು ನನ್ನ ಜೀವನದಲ್ಲಿ ನಡೆದಾಗ ನಾನೇನು ಮಾಡ್ತೀನಿ, ಸ್ವಲ್ಪ ಬ್ಲಾಗ್ಸ್ಗಳನ್ನ ಜಾಸ್ತಿ ಮಾಡ್ತೀನಿ, ಅದಂತೂ ನಿಜ. ಸೊ ನಾನು ಫಸ್ಟ್ ಆಫ್ ಆಲ್ ಯೂಸ್ ಮಾಡುವಂಥದ್ದು ಅಂದರೆ ಸ್ಟ್ಯಾಂಡ್. ಈಗ ನಿಮ್ಗೆ ಗೊತ್ತು, ಕಾಣ್ತಾ ಇರ್ಬೋದು, ನೋಡ್ತಾ ಇದ್ದೀರಾ ನೀವು. ಸೊ ಇದನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಸೊ ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ಸೊ ಸುಮ್ಮನೆ ಹೇಳ್ತಾ ಇದ್ದೀನಿ ನಾನು. ನೋಡಿ ಕಾಣಿಸ್ತಾ ಇರ್ಬೋದು. ಈ ಒಂದು ಸ್ಟ್ಯಾಂಡನ್ನು ನಾವೇನು ಮಾಡಬೇಕು ಅಂದರೆ ಎಷ್ಟು ನಮ್ಮ ಒಂದು ಹೈಟ್ಗೆ ತಕ್ಕಂಗೆ. ಸೊ ನಾವೀಗ ಕುತ್ಕೊಂಡು ಮಾಡ್ತಾ ಇದ್ದೀವಿ, ಯಾವುದಾದ್ರು ವಿಡಿಯೋನ ಕುತ್ಕೊಂಡು ಮಾಡ್ತಾ ಇದ್ದೀವಿ ಅಂದರೆ ಸೊ ಅದಕ್ಕೆ ಹೈಟಿಗೆ ತಕ್ಕಂಗೆ, ಅಥವಾ ಕುತ್ಕೊಂಡಿದ್ರೆ ಅದಕ್ಕೆ ತಕ್ಕಂಗೆ, ನಿಂತ್ಕೊಂಡಿದ್ರೆ ಅದಕ್ಕೆ ತಕ್ಕಂಗೆ ನಾವೇನು ಮಾಡಬೇಕು, ಸ್ಟ್ಯಾಂಡನ್ನ ಸರಿಯಾಗಿ ನಾವೇನು ಮಾಡಬೇಕು, ಇದನ್ನ ಅಲೈನ್ ಮಾಡ್ಕೋಬೋದು. ನೋಡಿ, ಇದನ್ನ ನೋಡಿ ಗಮನಿಸಿ, ಇದು ಒಂದು ಸ್ಟ್ಯಾಂಡ್ ಇದೆಯಲ್ಲಪ್ಪ, ಇದು ಸ್ಟ್ಯಾಂಡ್ ಇದೆಯಲ್ಲ, ಇಲ್ಲಿ ನಾವು ಮೊಬೈಲ್ನ ಅರೇಂಜ್ ಮಾಡ್ಕೋಬೇಕಂದ್ರೆ ಮೊಬೈಲ್ನ ಇಲ್ಲಿ ಹಾಕ್ಕೋಬೇಕು. ಸೊ ಈ ಮೊಬೈಲ್ನ ಹಾಕ್ಕೊಂಡಾಗ ಇಲ್ಲೊಂದು ವೈರ್ ಕನೆಕ್ಷನ್ ಬರುತ್ತೆ, ಕಾಣಿಸ್ತಿರ್ಬೋದು ನಿಮಗೆ. ಸೊ ಈ ವೈರ್ ಕನೆಕ್ಷನ್ ಇದೆಯಲ್ವಾ, ಈ ವೈರ್ ಕನೆಕ್ಷನ್ನ ನಮ್ಮ ಒಂದು ಪ್ಲಗ್ ಕೊಟ್ಟಿರ್ತಾರೆ ಇದಕ್ಕೆ. ಸೊ ಆನ್ಲೈನಲ್ಲಿ ನಾನು ಆರ್ಡ್ರ್ ಮಾಡಿದ್ರಿಂದ ಈ ಒಂದು ಅಂದರೆ ಓಪನ್ ಬಾಕ್ಸ್ ವಿಡಿಯೋ ಕೂಡ ಇದೆ, ನೀವು ಬೇಕಿದ್ರೆ ನೋಡ್ಬೋದು. ಓಪನ್ ಬಾಕ್ಸ್ ವಿಡಿಯೋ ಕೂಡ ಯಾವ ರೀತಿ ಇದನ್ನ ಓಪನ್ ಮಾಡಿದೆ, ಏನೇನು ಇದರಲ್ಲಿ ಕೆಲವೊಂದು ಐಟಮ್ಸ್ಗಳು ಬಂದಿತ್ತು ಅಂತ ಕೂಡ ನಾನು ಬ್ಲಾಗಲ್ಲಿ ತಿಳಿಸಿದ್ದೆ ಒಂದು ವಿಡಿಯೋದಲ್ಲಿ. ಸೊ ನನ್ನ ಚಾನಲಲ್ಲಿದೆ, ನೀವು ಹೋಗಿ ಅದನ್ನ ಸರ್ಚ್ ಮಾಡ್ಬೋದು, ನೋಡ್ಬೋದು. ಇಲ್ಲೇನಂದರೆ ಇದು ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಇದನ್ನ ನೀವು ನಾವು ಟೈಟ್ ಮಾಡ್ಕೋಬೋದು. ಅಂದರೆ ಏನು ಗೊತ್ತಾ, ಇಲ್ಲಿ ಹೈಟಲ್ಲಿ ನೋಡಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ನೀವು ಯಾವ ರೀತಿ ಮಾಡ್ಕೋಬೋದು ಅಂದರೆ, ಇಲ್ಲಿ ಕಾಣಿಸ್ತಿದೆಯಲ್ವಾ, ಇಲ್ಲಿ ಒಂದು ಪ್ಲಗ್ ಕೊಟ್ಟಿದ್ದಾರೆ. ಸೊ ಇದನ್ನು ಹೈಟ್ ಕಡಿಮೆ ಮಾಡ್ಕೋಬೋದು, ಹೆಚ್ಚು ಮಾಡ್ಕೋಬೋದು. ಇದೊಂದು ಸ್ಟ್ಯಾಂಡ್ ಗ್ರಿಪ್ ಇರುತ್ತೆ, ನೋಡ್ತಾ ಇರ್ಬೋದು, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ, ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ, ಆರಾಮಾಗಿ ನೀವು ಸೇಫಾಗಿ ನೀವು ನಿಮ್ಮ ಮೊಬೈಲ್ ಫೋನನ್ನು ಇಟ್ಕೊಂಡು ಆರಾಮಾಗಿ ನೀವು ವಿಡಿಯೋ ಮಾಡೋವರೆಗೂ ಕೂಡ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಸೊ ಇದು ಬಂದುಬಿಟ್ಟು ಹೈಟು, ಅಂದರೆ ನೀವು ಕುತ್ಕೊಂಡಿದ್ದೀರಾ ನಿಂತ್ಕೊಂಡಿದ್ದೀರಾ ಅನ್ನೋ ಪ್ರಕಾರ ಮಾಡ್ಕೊಳ್ಳುವಂಥದ್ದು. ಇದನ್ನು ನೀವು ಮಾಡ್ತಾ ಹೋದರೆ ಇಲ್ಲ ಹೈಟ್ ಕಡಿಮೆ ಮಾಡ್ಕೋಬೋದು ನಾವು. ಸೊ ನಾನು ಒಬ್ಬಳೇ ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅದು ಆಗ್ತಿಲ್ಲ. ಸೊ ನೀವು ಟ್ರೈ ಮಾಡ್ಬೋದು ತೊಗೊಂಡ್ರೆ, ಮೈಕ್ನ ಇದನ್ನ ತೊಗೊಂಡ್ರೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಫುಲ್ಲು ಸ್ಟ್ಯಾಂಡ್ ಇದೆ ಅಲ್ವಾ, ಈ ಸ್ಟ್ಯಾಂಡ್ ಕೂಡ ಫಿಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಾಂದರೆ ಮೊಬೈಲ್ ಬಿದ್ದೋಗ್ಬಿಡುತ್ತೆ. ಆಮೇಲೆ ಏನು ಮಾಡಬೇಕಂದ್ರೆ ಇಲ್ಲಿ ಈ ಒಂದು ಕರೆಕ್ಟಾಗಿ ನೀವು ಎಲ್ಲಿ ಕೂಡ್ತಿರೋ, ಯಾವ ಪ್ಲೇಸಿಗೆ ಕೂಡ್ತಿರೋ ಅಲ್ಲಿ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು ಇದನ್ನ. ಈ ಸೆಟ್ ಮಾಡ್ಕೊಂಡ ನಂತರ ಏನು ಮಾಡಬೇಕಂತ ಹೇಳ್ತೀನಿ, ನೋಡ್ತಾ ಇರಿ. ನೋಡಿ, ಈಗ ನಾನು ಈಗ ಸೆಟ್ ಮಾಡಿದ್ದೀನಿ. ಸೊ ನಾನು ಯಾವಾಗಲೂ ಇಲ್ಲೇ ಕುತ್ಕೊಂಡಂದರೆ ಈ ಸ್ಟ್ಯಾಂಡ್ ಹಿಂಗೆ ಇಟ್ಕೊಂಡು, ಈ ಚೇರ್ನ ಹಿಂಗೆ ಇಟ್ಕೊಂಡೇ ಮಾಡೋದು ನಾನು ಆ್ಯಕ್ಚುಲಿ ಯಾವಾಗಲೂ. ನಾನು ತುಂಬ ಲಕ್ಕಿಯೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಇದನ್ನ. ನಾನು ಯಾವಾಗ ನೋಡಿದ್ರು ಏನಾದರೂ ವೀಡಿಯೋಸ್ ಮಾಡ್ತಿದ್ನಂದರೆ ನಾನು ಇಲ್ಲೇ ಕುತ್ಕೊಂಡು ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ ಫಸ್ಟು ಈ ಥರ ಸ್ವಿಚ್ ಬೋರ್ಡ್ ಬರುತ್ತೆ ಅಂತ, ಅದೇ ಆಲ್ರೆಡಿ ಆಟೋಮೆಟಿಕ್ಕಾಗಿ ಕೊಟ್ಟಿರ್ತಾರೆ ಅವರು. ಸೊ ಈ ಥರ ಎಲ್ಲ ಪ್ಲಗ್ ಎಲ್ಲ ಫಿಕ್ಸ್ ಮಾಡಿಕೊಂಡು ಸ್ವಿಚ್ಚನ್ನು ಆನ್ ಮಾಡಿಕೊಂಡ್ರೆ ಆಯಿತು. ನೀವು ಸ್ವಿಚ್ ಆನ್ ಮಾಡಿಕೊಂಡು ಇದೊಂದು ಇದು ಬರುತ್ತೆ, ಆನ್ ಬಟನ್ ಬರುತ್ತೆ ಇದರಲ್ಲಿ. ಇದನ್ನು ಲಾಂಗ್ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಸೊ ಈ ರೀತಿಯಾಗಿ ಬೆಳಕು ಬರುತ್ತೆ. ಸೊ ಈ ರೀತಿ ಬೆಳಕು ಬಂದಾಗ ಏನಾಗುತ್ತೆ, ನಿಮ್ಮ ಲೈಟ್ ಎಫೆಕ್ಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಣಿಸ್ತಾ ಇರ್ಬೋದು ನೋಡಿ ಎಷ್ಟು ಎಫೆಕ್ಟ್ ಕಾಣಿಸ್ತಿದೆ. ಸೊ ಅಪೋಸಿಟ್ ಆದರೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ನಾನು ಈಗ ಕುತ್ಕೋತಿದ್ದೀನಿ. ಸೊ ಹಿಂಗೆ ಕುತ್ಕೊಂಡಾಗ ಏನಾಗುತ್ತೆ, ಕಲರ್ಸ್ ಕೂಡ ಚೇಂಜ್ ಮಾಡ್ಕೋಬೋದು ನಾನು. ಅಂದರೆ ಮೊದಲು ಹೊಸದಾಗಿ ಯೂಟ್ಯೂಬ್ ಮಾಡೋರು ದಯವಿಟ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಇರುವಂಥ ಮೊಬೈಲಲ್ಲೇ ನೀವೇನು ಮಾಡಿ, ಬ್ಲಾಗ್ಸ್ಗಳನ್ನೆಲ್ಲ ಮಾಡಿ, ವೀಡಿಯೋಸ್ಗಳನ್ನೆಲ್ಲ ಮಾಡಿ. ಸೊ ಏನಾದರೂ ನಿಮಗೆ ಅಲ್ಲಿಂದ ಅರ್ನಿಂಗ್ಸ್ ಬರೋಕ್ಕೆ ಶುರುವಾಯಿತು ಅಂದರೆ ದಯವಿಟ್ಟು ಈ ರೀತಿಯಾಗಿ ನೀವು ಸ್ಟ್ಯಾಂಡ್ ತೊಗೊಂಡು ಯೂಸ್ ಮಾಡಿ. ಯಾಕಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಇದು ಒಂದು 2000 ಸಮಥಿಂಗ್ ಇದೆ ಇದು ನಾನು ತೊಗೊಂಡಿದ್ದೆ. ಸೊ ಇನ್ನೂ ಅಮೌಂಟೇ ಬಂದಿರಲಿಲ್ಲ, ಸೊ ತೊಗೊಂಡ್ಬಿಟ್ಟಿದ್ದೀನಿ ನಾನು. ಸೊ ಯಾಕಂದರೆ ಈ ಕೆಲವೊಂದು ಸರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಮೌಂಟ್ ಕೂಡ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ನಾವು ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು ಇದರಲ್ಲಿ. ನೋಡಿ ಈ ಥರ ಇದರಲ್ಲಿ ನಾವು ಹೈ ಕಲರ್ ಕೂಡ ಮಾಡ್ಕೋಬೋದು, ಸ್ವಲ್ಪ ಡಲ್ ಕಲರ್ ಕೂಡ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು ನೀವು. ಸೊ ಹೆಚ್ಚು ಬೇಕು ನಮಗೆ ಕಲರ್ ಅಂದರೆ, ಸ್ವಲ್ಪ ಲೈಟಿಂಗ್ಸ್ ತುಂಬ ಎಫೆಕ್ಟಿವ್ ಚೆನ್ನಾಗಿ ಬೇಕು ಅಂದರೆ ನಾವು ಈ ಥರ ಮಾಡ್ಕೋಬೋದು. ಸೊ ಇದರಲ್ಲಿ ಚೇಂಜಸ್ ಕೂಡ ಮಾಡ್ಕೋಬೋದು ನಾವು. ಬ್ಲೂಯಿಶ್ ಬರುತ್ತೆ, ಸ್ವಲ್ಪ ಡಾರ್ಕ್ ರೆಡ್ ಬರುತ್ತೆ, ಸ್ವಲ್ಪ ಈ ಥರ ಅಂದರೆ ಚೇಂಜ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ನಾವು ಮಾಡೋದ್ರಿಂದ ವಿಡಿಯೋ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಲ್ಮೋಸ್ಟ್ ಇಲ್ಲಿ ಕೂತಿದ್ದೀನಲ್ವಾ, ಈ ಪ್ಲೇಸೇ ತುಂಬ ನನ್ನ ಲಕ್ಕಿಯೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಇಲ್ಲೇ ಕುತ್ಕೊಂಡು ಆಲ್ಮೋಸ್ಟ್ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಯಾಕಂದರೆ ಕುತ್ಕೊಂಡು ಮಾತಾಡ್ತಾ ಇರ್ತೀವಲ್ವಾ, ಕುತ್ಕೊಂಡು ಮಾತಾಡುವಾಗ ತುಂಬಾ ಚೆನ್ನಾಗಿ ಆರಾಮಾಗಿ ಮಾತುಗಳು ಬರ್ತವೆ. ಜೊತೆಗೆ ಏನಂದರೆ ಆರಾಮಾಗಿ ಆರಾಮಾಗಿ ಮಾತಾಡ್ಬೋದು. ಅಂದರೆ ಪದಗಳ ಬಳಕೆ ಇರ್ಬೋದು, ಮಾತಾಡುವಂಥ ಶೈಲಿ ಇರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ನಿರರ್ಗಳವಾಗಿ ಬರುತ್ತೆ. ಸೊ ನೀವು ನೋಡಿದ್ರಲ್ವಾ ನಾನು ಯಾವ ರೀತಿ. ಇಷ್ಟಲ್ಲದೆ ನಾನು ಇನ್ನೊಂದು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಮೈಕ್.
ಮೈಕ್ ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ಯೂಸ್ ಮಾಡ್ತಿಲ್ಲ ನಾನು. ಸೊ ನಾನು ವೀಡಿಯೋಸ್ ಮಾಡುವಾಗ ಕಂಪಲ್ಸರಿ ಮೈಕ್ ಯೂಸ್ ಮಾಡ್ತೀನಿ. ಯಾಕಂದರೆ ಮನೇಲಿ ಮಾತಾಡ್ತಾ ಇರ್ತಾರೆ, ಅಲ್ಲಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸೊ ಅವಾಗೇನಾಗುತ್ತೆ, ಮೈಕ್ ಏನೋ ಒಂದು ಹೊಸ ವಿಚಾರ ಹೇಳ್ತಾ ಇರ್ತೀವಿ. ಸೊ ಅವಾಗೇನೋ ಡಿಸ್ಟರ್ಬ್ ಆಯ್ತಂದರೆ ಏನೋ ಒಂಥರ ಮತ್ತೆ ವೀಡಿಯೋ ಕಟ್ ಮಾಡೋದು, ಎಡಿಟಿಂಗ್ ಮಾಡೋದು, ಅಲ್ಲೆಲ್ಲ ಮತ್ತೆ ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಮಾತಾಡುವಾಗ ಸ್ವಲ್ಪ ಮೈಕ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಯಾವ ಮೈಕ್ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಒಂದೇ ನಿಮಿಷ ವೆಯ್ಟ್ ಮಾಡಿ. ಸೊ ನೀವು ನೋಡ್ತಾ ಇರ್ಬೋದು, ಸಿಂಪಲ್ ಅಂದರೆ ತುಂಬ ಹೈ ಕ್ವಾಲಿಟಿದು ಅಲ್ಲ, ಈ ಕಡೆಗೆ ತುಂಬ ಲೋಯೆಸ್ಟು ಅಲ್ಲ, ತುಂಬ ಒಂದು ಮಿಡಲ್ ಸ್ಟೇಜ್ ಟೈಪು ಈ ಮೈಕನ್ನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ವೈರ್ ತುಂಬಾ ಲೆಂತಿ ಆಗಿದೆ. ನೀವು ಎಲ್ಲಿ ಬೇಕಾದರೂ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಸೊ ನಾನು ಇಲ್ಲಿ ಕೂತಿದ್ದೀನಲ್ವ, ಇಲ್ಲಿಂದ ಅಂದರೆ ಈ ಸ್ಟ್ಯಾಂಡ್ ಇಟ್ಟಿದ್ದೀರಲ್ವ, ಈ ಸ್ಟ್ಯಾಂಡಿಂದ ನಾನು ಮೊಬೈಲ್ ಇಲ್ಲಿ ಮೊಬೈಲನ್ನು ಇಟ್ಟಾಗ ಸ್ವಲ್ಪ ಇದು ಕಡಿಮೆ ಮಾಡ್ತೀನಿ ನಾನು, ಈಗ ಗೊತ್ತಾಗಲ್ಲ. ಸೊ ನೋಡ್ತಿರ್ಬೋದು ನಾವು, ಇಲ್ಲಿ ನಾನೇನಾದರೂ ಮೊಬೈಲ್ನ ಇಟ್ಟೆ ಅಂದರೆ, ಇಲ್ಲಿ ಮೊಬೈಲ್ ಇಟ್ಟೆ ಅಂದರೆ ನನಗೆ ಫುಲ್ ಕ್ಯಾಪ್ಚರ್ ಆಗಬೇಕಲ್ವಾ. ಸೊ ನಾನು ಇಷ್ಟು ಡಿಸ್ಟೆನ್ಸಲ್ಲಿ ಕೂಡ್ತೀನಿ, ಸ್ವಲ್ಪ ಏನಿಲ್ಲ ಅಂದರೆ ಒಂದು 3 ಫೀಟ್ ಅಥವಾ ಇಲ್ಲಾಂದರೆ ಒಂದು 2 ಫೀಟಲ್ಲಿ ಡಿಫ್ರೆನ್ಸಲ್ಲಿ ಕೂತಿರ್ತೀನಿ ನಾನು ಯಾವಾಗಲೂ. ಸೊ ಇಲ್ಲಿಂದ ನಾನು ಮೈಕನ್ನು ಇಲ್ಲೇನಾದರೂ ಇದಕ್ಕೆ ಪ್ಲಗ್ಗಿಗೆ ಹಾಕಿದ್ನಂದರೆ ಇಷ್ಟು ವೈರ್ ಕನೆಕ್ಷನ್ ಸಿಗುತ್ತೆ ನಮಗೆ ಮೈಕಲ್ಲಿ. ನೋಡಿ, ಸಿ, ಇನ್ನು ಲೆಂತಿ ಕೂಡ ಹೋಗ್ಬೋದು ನಾನು, ಇಲ್ಲಿಂದ ಕೂಡ ತೊಗೋಬೋದು ನಾನು ಆರಾಮಾಗಿ. ನಾನು ಇಲ್ಲಿ ಕುತ್ಕೊಂಡು ಏನಾದರೂ ಹಿಂಗೆ ಮೈಕನ್ನ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತಿರ್ಬೋದು ನೀವು. ಈ ರೀತಿ ಮೈಕನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾನು ಏನಾದರೂ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ನಂದರೆ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗುತ್ತೆ. ಆಮೇಲೆ ವಾಯ್ಸ್ ಡಿಸ್ಟರ್ಬೆನ್ಸ್ ಕೂಡ ಇಲ್ಲ ಇದರಲ್ಲಿ, ತುಂಬ ಕ್ಲಾರಿಟಿ ಸಿಗುತ್ತೆ. ಸೊ ಇದು ತುಂಬ ಕಾಸ್ಟ್ಲಿ ಏನಲ್ಲ, ತುಂಬಾ ಸಿಂಪಲ್ ರೇಟು, ನಾನು ಕಡಿಮೆ ರೇಟೇ ತೊಗೋಬೋದು, ಎಲ್ಲರೂ ಕೂಡ ತೊಗೋಬೋದು. ಸೊ ಮೊದಲೇ ಯಾರು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಸ್ವಲ್ಪ ಅರ್ನಿಂಗ್ಸ್ ಎಲ್ಲ ಬಂದಮೇಲೆ ನೀವೇನು ಮಾಡಿ, ಡೇ ಬೈ ಡೇ ನೀವೇನು ಮಾಡಿ ಇನ್ವೆಸ್ಟ್ ಮಾಡ್ತಾ ಹೋಗಿ. ಸುಮ್ಮನೆ ಮೊದಲೇ ಎಲ್ಲ ಯೂಟ್ಯೂಬ್ ಚಾನಲ್ ಕೆಲವರೆಲ್ಲ ಮಾಡ್ತಾರೆ ಇನ್ವೆಸ್ಟ್, ಹಂಗಲ್ಲ. ಬಟ್ ಅದನ್ನು ನೀವು ಯೂಟ್ಯೂಬ್ ಮಾಡೋದನ್ನೇ ಒಂದು ಪ್ರೊಫೆಷನ್ ಅಂತ ಹೇಳ್ಬಿಟ್ಟು, ಅಂದರೆ ನಿಮ್ಮದೊಂದು ಜಾಬ್ ಅಪ್ಪ ಅಂತೇಳಿ ಕನ್ಸಿಡರ್ ನೀವೇನಾದರೂ ಮಾಡ್ತಾ ಏನಾದರೂ ನೀವು ತೊಗೊಂಡ್ರಿ ಅಂದರೆ ಖಂಡಿತವಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ಒಂದು 10,000 ಈ ಥರ ಇನ್ವೆಸ್ಟ್ಮೆಂಟ್ ಮಾಡಿ. ಇಲ್ಲಪ್ಪ ನನಗಿನ್ನೂ ಅಷ್ಟೇನು ಅಮೌಂಟ್ ಇಲ್ಲ, ಸೊ ನಾನಿನ್ನೂ ಬೆಳಿಬೇಕಿದೆ, ಯೂಟ್ಯೂಬಿಂದನೇ ನಾನು ದುಡ್ಡು ಮಾಡಬೇಕಿದೆ, ಸ್ವಲ್ಪ ಏನೋ ಗ್ರೋತ್ ಆಗಬೇಕಿದೆ, ಲೈಫಲ್ಲಿ ಏನೋ ಒಂದು ಚೇಂಜಸ್ ಬೇಕನ್ಸ್ತಿದೆ ಅಂತ ಅಂದಾಗೆ ನೀವು ಸುಮ್ಮನೆ ನಾರ್ಮಲ್ ನಿಮ್ಮ ಮೊಬೈಲ್ ಕ್ಯಾಮ್ರಾದಲ್ಲೇ ನೀವು ಯೂಸ್ ಮಾಡ್ಬೋದು. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ನಿಮಗೆ, ಏನಂದರೆ ನಾನೀಗ ವೀಡಿಯೋ ಏನು ಮಾಡ್ತಾ ಇರ್ತೀನಲ್ಲ, ಜಾಸ್ತಿ ಎಕ್ಸ್ಪೆನ್ಸಿವ್ ಮಾಡಲ್ಲ, ಬಟ್ ಸ್ಪೆಷಲ್ ಅಂದರೆ ಬೇರೆ ಕ್ಯಾಮ್ರಾ ಯಾವುದು ಯೂಸ್ ಮಾಡಲ್ಲ ನಾನು. ನಾನೇನು ಮಾಡ್ತೀನಿ ಅಂದರೆ ಬ್ಲಾಗ್ಸ್ ಮಾಡುವಾಗಲಾಗಿರ್ಬೋದು ಅಥವಾ ಯಾವುದಾದ್ರೂ ಕಂಟೆಂಟ್ ವೀಡಿಯೋ ಮಾಡುವಾಗಲಾಗಿರ್ಬೋದು ಕೂಡ ನಾನು ನನ್ನ ಮೊಬೈಲ್ ಕ್ಯಾಮ್ರಾನೇ ಯೂಸ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಬೇರೆ ಕ್ಯಾಮ್ರಾ ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ಈಗ ಬೇರೆ ಕ್ಯಾಮ್ರಾ ಯೂಸ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಬೇರೆ ಕ್ಯಾಮ್ರಾ ಯೂಸ್ ಮಾಡಿದರೆ ಏನಾಗುತ್ತೆ, ಅಲ್ಲಿಂದ ತೊಗೊಬೇಕು, ಎಡಿಟ್ ಮಾಡಬೇಕು, ಮತ್ತು ಅದಕ್ಕೆ ಬೇರೆ ಅಮೌಂಟ್ ಬೇರೆ ಎಲ್ಲ ಕೊಡಬೇಕು. ನಿಮಗೆಲ್ಲ ಗೊತ್ತಿದೆ ಕ್ಯಾಮ್ರಾ ಅಂದರೆ ಪ್ರೊಫೆಷನಿಸ್ಟ್ ಅಂದರೆ ಬೇರೆ ಕ್ಯಾಮ್ರಾಮ್ಯಾನ್ಗಳು ಯೂಸ್ ಮಾಡುವಂಥ ಫೋನ್ ಕ್ಯಾಮ್ರಾ ತೊಗೊಂಡ್ಮೇಲೆ ತುಂಬ ಎಕ್ಸ್ಪೆನ್ಸಿವ್. ಸೊ ನಮಗಿನ್ನೂ ಏನು ಅರ್ನಿಂಗ್ಸೇ ಬಂದಿಲ್ಲ ಅಂದಾಗೆ ನಾವು ಈ ಥರ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ರೆ ಏನಾಗುತ್ತೆ, ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಿಮ್ದೊಂದು ಏನು ಟಿಪ್ಸ್ ಯೂಸ್ ಮಾಡಿ ಅಂದರೆ, ನಾರ್ಮಲಾಗಿ ನಿಮ್ಮ ಮೊಬೈಲ್ ಕ್ಯಾಮ್ರಾ ಯೂಸ್ ಮಾಡಿ. ಸ್ಟ್ಯಾಂಡ್ ಬೇಕಂದರೆ ನೀವು ತಗೊಳ್ಳಿ, ಇಲ್ಲಾಂದರೆ ಏನು ಮಾಡಿ, ಯಾವುದಾದ್ರೂ ಒಂದು ಟೇಬಲ್ ಥರನೋ ಏನಾದರೂ ಒಂದು ಅರೇಂಜ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಏನಾದರೂ ಕ್ಯಾಮ್ರಾ ನಿಮಗೆ ಸ್ಟ್ಯಾಂಡ್ ತೊಗೊಳಕ್ಕಾಗಿಲ್ಲ ಅಂದರೆ ಏನು ಮಾಡಿ, ಅಷ್ಟು ತೊಗೊಳ್ಳಿ, ಆಯಿತಾ? ಆಮೇಲೆ ಲೈಟ್ ಎಫೆಕ್ಟ್ ಇರುತ್ತೆ ಈ ಸ್ಟ್ಯಾಂಡ್ ಏನು ತೊಗೊಂಡಿದ್ದೀನಲ್ಲ, ಲೈಟ್ ಎಫೆಕ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಮಗೇನಂದರೆ ವೀಡಿಯೋಸ್ ತುಂಬ ಚೆನ್ನಾಗಿ ಬರಬೇಕು, ವೀಡಿಯೋಸ್ ತುಂಬ ಕ್ಲಾರಿಟಿ ಇರಬೇಕು, ಹೇಳೋ ವಿಚಾರ ತುಂಬ ಚೆನ್ನಾಗಿದ್ದರೆ 100% ಎಲ್ಲರೂ ನೋಡ್ತಾರೆ ವೀಡಿಯೋಸ್ಗಳನ್ನ. ನೀವೇನು ಹೇಳ್ತಾ ಇಲ್ಲ, ಕಂಟೆಂಟ್ ಚೆನ್ನಾಗಿಲ್ಲ, ನೀವು ಹೇಳ್ತಾ ಇರುವಂಥ ರೀತಿ ಸರಿ ಇಲ್ಲ ಅಂದಾಗೆ ನಿಜವಾಗ್ಲೂ ಕೂಡ ಆಲ್ಮೋಸ್ಟ್ ವ್ಯೂಸ್ ಬರೋದಿಲ್ಲ. ಸೊ ಹಾಗಾಗಿ ಏನು ಮಾಡಿ, ತುಂಬ ಲೆಂತಿ ಹೇಳಿಬೇಡಿ, ಯಾವುದೇ ಟಾಪಿಕ್ಸ್ನ ಆಗಿರ್ಬೋದು ಲೆಂತಿ ಎಳೆಯೋಕ್ಕೆ ಹೋಗಬೇಡಿ. ಇರೋ ವಿಷಯನ ನೇರವಾಗಿ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಹೇಳಿ ಮುಗಿಸ್ಬಿಡಿ. ಯಾಕಂದರೆ ಕೆಲವೊಂದು ಸಲ ಏನಾಗ್ಬಿಟ್ಟಿದೆ ಅಂದರೆ, ಈಗಿನ ದಿನಮಾನಗಳಲ್ಲಿ ಏನಾಗಿದೆ ಅಂದರೆ, ಇರೋ ವಿಷಯನ ಅಷ್ಟೇ ನೋಡ್ಬೇಕು ಇಷ್ಟಪಡ್ತಾರೆ, ಎಲ್ಲ ಫುಲ್ ಎಲ್ಲ ಅದು ಇದು ಎಲ್ಲ ಹೇಳ್ಕೊಂಡು ಹೋದರೆ ಯಾರು ಕೂಡ ನೋಡೋದಿಲ್ಲ, ಓಕೆನಾ? ಆ ಥರ ಮಾಡಿ. ಒಂದು ಮೊಬೈಲ್, ನಿಮ್ಮ ಮೊಬೈಲ್ ಕ್ಯಾಮ್ರಾ ಯೂಸ್ ಮಾಡಿ ಫಸ್ಟ್ ಆಫ್ ಆಲು. ಆಮೇಲೆ ಸ್ಟ್ಯಾಂಡ್ ಇಲ್ಲಾಂದ್ರೆ ಏನು ಮಾಡಿ, ಒಂದು ಯಾವುದೋ ಒಂದು ಟೇಬಲ್ನೋ ಏನೋ ಒಂದು ಅರೇಂಜ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಾಂದರೆ ಬೇರೆ ಯಾರ ಹತ್ರ ಕೊಟ್ಟು, ನಿಮ್ಮ ಸ್ನೇಹಿತರು ಅಥವಾ ಮನೇಲಿರೋ ಫ್ಯಾಮಿಲಿ ಯಾರೋ ನಿಮ್ಮ ಬ್ರದರು ನಿಮ್ಮ ಸಿಸ್ಟರ್ಸು ಅವ್ರ ಹತ್ರ ಹೆಲ್ಪ್ ತೊಗೊಂಡು, ನಾನು ಏನೋ ಮಾತಾಡ್ತೀನಿ ಸ್ವಲ್ಪ ವೀಡಿಯೋ ಮಾಡಿ ಅಂತೇಳಿ, ಕ್ಯಾಪ್ಚರ್ ಮಾಡಿ ಅಂತೇಳಿ ಆ ಥರ ಒಂದು ಹೆಲ್ಪ್ ತೊಗೊಂಡು ಮಾಡ್ಕೊಳ್ಳಿ, ಓಕೆನಾ? ಇನ್ನು ಮೈಕ್ ಬೇಕು ಅಂದರೆ, ಮೈಕ್ ಯಾವಾಗ ಅವಶ್ಯಕತೆ ಇರುತ್ತಂದರೆ, ನೀವು ತುಂಬ ಅಂದರೆ ಇನ್ನೂ ಅರ್ನಿಂಗ್ಸ್ ಎಲ್ಲ ಬಂತು ಅಂದಾಗ ಅವಾಗ ಬೇಕಿದ್ರೆ ತೊಗೊಳ್ಳಿ ಮೈಕ್ನ, ಒಳ್ಳೆ ಸ್ಟ್ಯಾಂಡರ್ಡ್ ಮೈಕ್ ತೊಗೊಳ್ಳಿ. ಸೊ ನಾನು ಕೂಡ ನೀನು ಬೇರೆ ರೀತಿ ಮೈಕ್ ತೊಗೋಬೇಕಂತಂದು ಯೋಚನೆ ಮಾಡ್ತಾ ಇದ್ದೀನಿ, ಇಷ್ಟರಲ್ಲೇ ತೊಗೋತಿದ್ದೀನಿ ನಾನು ಮೈಕ್ನ ಕೂಡ. ಮೈಕ್ ತೊಗೋತಾ ಇದ್ದೀನಿ, ನೆಕ್ಸ್ಟ್ ಒಂದು ಕ್ಯಾಮ್ರಾ ತೊಗೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಅಲ್ಲಿಂದ ಗ್ರೋತ್ ಆದಂಗೆಲ್ಲ ಆದಂಗೆಲ್ಲ ನಾವೇನು ಮಾಡಬೇಕು, ಪರ್ಚೇಸ್ ಮಾಡಬೇಕು. ಅದಕ್ಕಿಂತ ಮುಂಚಿತವಾಗಿಯೇ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಕಷ್ಟಪಡಬಾರ್ದು, ಓಕೆನಾ? ಅದಕ್ಕೆ ಈಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಒಂದು ಮೈಕ್, ಮಾಮೂಲಾಗಿ ಮೈಕ್ ತೊಗೋಬೇಕಂದ್ರೆ ಮೈಕ್ ತೊಗೊಳ್ಳಿ. ಇಲ್ಲಾಂದರೆ ಒಂದು ವಿಷಯ ಹೆಂಗೆ ಮಾಡ್ಬೋದು ಅಂದರೆ, ನೀವು ಮೊಬೈಲಲ್ಲಿ ಬ್ಲೂಟೂತ್ ಎಲ್ಲ ಯೂಸ್ ಮಾಡ್ತೀರಾ ಅಲ್ವಾ, ಬ್ಲೂಟೂತಲ್ಲೇ ನೀವು ಆರಾಮ್ ಕನೆಕ್ಟ್ ಮಾಡ್ಕೊಂಡು ಮಾತಾಡ್ಬೋದು, ವಿಡಿಯೋ ಮಾಡಿ ತುಂಬ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ. ಸೊ ನಾನು ಈ ಮೈಕ್ ತೊಗೊಳಕ್ಕಿಂತ ಮುಂಚಿತವಾಗಿ ನಂದೊಂದು ಚಿಕ್ಕ ಮಿನಿ ಬ್ಲೂಟೂತ್ ಇತ್ತು. ಸೊ ಆ ಮಿನಿ ಬ್ಲೂಟೂತ್ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೆ. ನೀವು ಹಳೆ ವಿಡಿಯೋಗಳನ್ನ ನೋಡಿ ನನ್ನ ಚಾನಲಲ್ಲಿ ಹೋಗಿ, ಅಲ್ಲಿ ಹಳೆ ವಿಡಿಯೋಗಳಲ್ಲಿ ಸಾಕಷ್ಟು ಬ್ಲೂಟೂತನ್ನೇ ಬಳಕೆ ಮಾಡಿದ್ದೀನಿ ನಾನು. ಅಂದರೆ ಯಾವುದೇ ಮೈಕ್ ಇರಲಿಲ್ಲ, ಸೊ ಮೈಕ್ ಇಲ್ಲದೇ ಬ್ಲೂಟೂತ್ ಹಾಕ್ಕೊಂಡೆ ನಾನು ವೀಡಿಯೋಸ್ ಮಾಡ್ತಾ ಇದ್ದೆ. ಅವಾಗ ಯಾವುದೇ ಸ್ಟ್ಯಾಂಡ್ ಕೂಡ ಇರಲಿಲ್ಲ. ನಾನು ನಮ್ಮ ಅಕ್ಕನ ಹೆಲ್ಪ್ ತೊಗೋತಿದ್ದೆ, ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ, ನನ್ನ ಸಿಸ್ಟರ್ಗೆ ಹೇಳ್ತಾ ಇದ್ದೆ, ಸ್ವಲ್ಪ ವೀಡಿಯೋ ಮಾಡಮ್ಮಿ, ನಾನು ಒಂದು ಹಾಫ್ ಆನ್ ಅವರ್ ಒಂದು ಮಾತಾಡ್ತೀನಿ ಅಂತ. ಪಾಪ ಹಾಫ್ ಆನ್ ಅವರ್ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು ಅವರು. ಈ ಥರ ಎಲ್ಲ ಮಾಡ್ತಾಯಿದ್ದೆ. ಸೊ ದಿನ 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 ಏನಾಯಿತು, ಸ್ವಲ್ಪ ಬದಲಾವಣೆ ಮಾಡ್ತಾ ಹೋದೆ. ಈ ರೀತಿಯಾಗಿ ನೀವು ಒಳ್ಳೆ ಕಂಟೆಂಟ್ನ ಇಟ್ಕೊಂಡು ವೀಡಿಯೋಸ್ ಮಾಡಿ ಖಂಡಿತವಾಗ್ಲಿ ಕೂಡ ತುಂಬಾ ಗ್ರೋತ್ ಆಗುತ್ತೆ. ಯಾಕೆ ಈ ಬ್ಲಾಗ್ ಮಾಡಿದೆ ಅಂದರೆ, ನನ್ನ ಫ್ರೆಂಡ್ಸ್ ಇಬ್ಬರು ಒಂದು 4-5 ಜನ ಕೇಳಿದ್ರು ನನಗೆ, ವಿಡಿಯೋಸ್ ಹೇಗೆ ಮಾಡ್ತೀರಾ ನೀವು, ಆರಾಮಾಗಿ ಅಷ್ಟೊತ್ತವರೆಗೂ ಹೆಂಗೆ ವಿಡಿಯೋ ಮಾಡ್ತೀರಾ, ಸ್ಟ್ಯಾಂಡ್ ಇದೆಯಾ, ಹೇಗಿದೆ ಸ್ಟ್ಯಾಂಡು, ಹೇಗೆಲ್ಲ ವರ್ಕ್ ಆಗುತ್ತದು ಅಂತ ಕೇಳಿದ್ರು. ಸೊ ಅದನ್ನು ತೋರಿಸ್ಬೇಕು ಅಂತ ಅನಿಸುತ್ತೆ ನನಗೆ, ಅದಕ್ಕೋಸ್ಕರ ನಾನು ಇದು ಮಾಡಿದೆ. ನೋಡಿ, ಇದು ಕಲರ್ ಚೇಂಜಸ್ ಕೂಡ ಮಾಡ್ಕೋಬೋದು ನಾವು, ನಮ್ಗೆ ಯಾವ ಕಲರ್ ಚೇಂಜ್ ಬೇಕು ನೋಡಿ, ನಿಮಗೆ ಲೈವಾಗಿ ಕಾಣಿಸ್ತಾ ಇದೆ ಯಾವ ಕಲರ್ಸ್ ಬೇಕಂದರೆ ಆ ಕಲರ್ ಚೇಂಜ್ ಮಾಡ್ಕೋಬೋದು. ನೋಡಿ, ಬ್ಲೂಯಿಶ್ ಬಂತು. ಸೊ ಒಂದು 4 ಕಲರ್ಸ್ ಇದೆ ಇದರಲ್ಲಿ. ಬಟ್ ಇದಕ್ಕಿನ್ನೂ ಸ್ಟ್ಯಾಂಡರ್ಡ್ ಇರುವಂಥ ಒಂದು ಬೇರೆ ಸ್ಟ್ಯಾಂಡ್ಗಳು ಸಿಗ್ತವೆ, ಅಂದರೆ ಇದಕ್ಕಿನ್ನೂ ಒಳ್ಳೆ ಕ್ವಾಲಿಟಿ ಇರೋದು ಸಿಗುತ್ತೆ. ಸೊ ಅದಕ್ಕೇನಿಲ್ಲ ಅಂದ್ರೆ ಒಂದು 10,000 15,000 ಎಲ್ಲ ಬೇಕಾಗುತ್ತೆ. ಸೊ ನಾನು ಒಂದು 2,000 ಇನ್ವೆಸ್ಟ್ ಮಾಡಿದರೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಇದರಲ್ಲಿ ನೋಡಿ, ಲೈಟಿಂಗ್ಸ್ ಎಫೆಕ್ಟ್ನ ನಾವು ಕಡಿಮೆ ಕೂಡ ಮಾಡ್ಬೋದು. ಅಕಸ್ಮಾತ್ ನಮ್ಗೆ ಹೆಚ್ಚು ಬೇಕು, ಅಲ್ಲಿ ಕತ್ಲ ಇದೆ, ತುಂಬ ಕತ್ಲಾಗ್ತಿದೆ, ತುಂಬ ಚೆನ್ನಾಗಿ ಕ್ಲಾರಿಟಿ ಸಿಗ್ತಿಲ್ಲ ಅಂದಾಗಲೂ ಕೂಡ ನಾವು ಬೇರೆ ಕಲರ್ನೆಲ್ಲ ಕಾಂಬಿನೇಷನ್ ಎಲ್ಲ ಚೇಂಜ್ ಮಾಡ್ಕೋಬೋದು. ಇಷ್ಟೆಲ್ಲ ಮಾಡಿದ್ಮೇಲೆ ಮೇನ್ ಇಂಪಾರ್ಟೆಂಟ್ ಏನಂದರೆ ಬ್ಲಾಗ್ಸ್ಗಳನ್ನೇನು ಅಷ್ಟು ಎಡಿಟ್ ಮಾಡೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಬ್ಲಾಗ್ಸ್ಗಳನ್ನೆಲ್ಲ ಹಂಗೆ ಹಾಕ್ಬೋದು. ಬಟ್ ಆದರೆ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡ್ತೀವಿ ನಾವಲ್ವಾ, ವೀಡಿಯೋಸ್ಗಳನ್ನ ಮಾಡುವಾಗ ಅದನ್ನು ಎಡಿಟಿಂಗ್ ಮಾಡೋದಿದೆಯಲ್ಲ, ಸಾಕಷ್ಟು ಟೈಮ್ ಹಿಡಿಯುತ್ತೆ. ಅರ್ಧಕ್ಕರ್ಧ ಜನ ಯೂಟ್ಯೂಬಿಗೆ ಬರ್ಬೇಕಂತ ಯೋಚನೆ ಮಾಡ್ತಾರೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತಲೂ ಗೊತ್ತು, ಯೂಟ್ಯೂಬಲ್ಲಿ ನಾವು ಗ್ರೋತ್ ಆಗ್ಬೋದು ಅಂತ ಗೊತ್ತು, ಯೂಟ್ಯೂಬಲ್ಲಿ ತುಂಬ ದೊಡ್ಡ ಶ್ರೀಮಂತರಾಗ್ಬೋದು ಅಂತಲೂ ಗೊತ್ತು, ಯೂಟ್ಯೂಬ್ ನಮಗೆಲ್ಲ ಕೊಡುತ್ತೆ, ನಮ್ಮ ಜೀವನಕ್ಕೊಂದು ಒಳ್ಳೆ ಗ್ರೋ ಅಪ್ ಅಂತ ಹೇಳ್ತೀವಲ್ವ, ಅಂದರೆ ತುಂಬ ಒಳ್ಳೆ ಬೆಳೆಯುವಂಥ ಒಂದು ಅವಕಾಶ ಕೊಡುತ್ತೆ ಅಂತ ಎಲ್ಲರಿಗೂ ಗೊತ್ತು. ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ಲರಿಗೂ ಗೊತ್ತು. ಆದರೆ ಯೂಟ್ಯೂಬರ್ ಆಗೋದಿದೆಯಲ್ಲ, ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದಿದೆಯಲ್ಲ, ಅದು ಸಣ್ಣ ಟಾಸ್ಕ್ ಅಂತ ಅಲ್ಲ, ಸಣ್ಣ ಸಿಂಪಲ್ ಅಲ್ಲ ಅದು. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ, ಒಂದು ದಿನ ವಿಡಿಯೋ ಹಾಕ್ತೀರಾ, ನೆಕ್ಸ್ಟ್ ಎರಡನೇ ದಿನ ವಿಡಿಯೋ ಹಾಕ್ತೀರಾ, ಮೂರನೇ ದಿನ ವಿಡಿಯೋ ಹಾಕ್ತೀರಾ, 4-5 ವಿಡಿಯೋಸ್ ವ್ಯೂಸ್ ಅಷ್ಟೇ ಬಂತಂದರೆ ಆರನೇ ದಿನಕ್ಕೆ ಏನು ಮಾಡ್ತೀರಾ, ಯಪ್ಪ ಈ ಯೂಟ್ಯೂಬ್ ಬೇಡ, ಏನು ನಮಗೇನು ವ್ಯೂಸೇ ಬರಲ್ಲ, ಏನಾಗಲ್ಲ ಅಂತ ಬಿಟ್ಬಿಡ್ತೀರಾ. ಸೊ ಅಲ್ಲಿನೇ ನೀವು ಮಾಡೋ ಮಿಸ್ಟೇಕ್ಸ್. ಯಾಕಂದರೆ ಯೂಟ್ಯೂಬ್ ಅನ್ನೋಂಥದ್ದು ಏನಂದರೆ ಒಂದು ಚಿಕ್ಕ ಪಾಪು ಇದ್ದಂಗೆ, ಮಗು ಇದ್ದಂಗೆ. ಒಂದು ಸಣ್ಣ ಮಗುವನ್ನು 3 ತಿಂಗಳದವರೆಗೂ 6 ತಿಂಗಳದವರೆಗೂ ಎಷ್ಟು ಜೋಪಾನ ಮಾಡ್ತಾಳೆ ಒಬ್ಬ ತಾಯಿ, ನಮಗೆಲ್ಲ ಗೊತ್ತಿದೆ. ಬರೀ 3 ತಿಂಗಳು 6 ತಿಂಗಳದವರೆಗೂ ಅಷ್ಟೇ ಜೋಪಾನ ಮಾಡಲ್ಲ, ತುಂಬ ವರ್ಷಗಳ ಬಗ್ಗೆ ತಾಯಿ ಜೋಪಾನ ಮಾಡ್ತಾಳೆ. ಆದರೆ ಒಂದು 6 ಮಂತ್ ಇರುತ್ತಲ್ವಾ, ಆ 6th ಮಂತಲ್ಲಿ ಆ ಮಗುವನ್ನ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಆ ತಾಯಿ ಏನು ಮಾಡ್ತಿರ್ತಾಳೆ, ಗಮನಿಸ್ತಾ ಇರ್ತಾಳೆ. ಏನು ಮಾಡ್ಬೋದು, ನನ್ನ ಮಗುಗೆ ಈಗ ಊಟ ಕೊಡಬೇಕಾ, ನೀರು ಕುಡಿಸ್ಬೇಕಾ, ಅದು ಅಳ್ತಿದೀಯಾ, ನಗಿಸ್ಬೇಕಾ, ಈ ಪ್ರತಿಯೊಂದನ್ನು ಒಬ್ಬ ತಾಯಿ ಮಾಡ್ತಾ ಇರ್ತಾಳೆ ಅಲ್ವಾ. ಸೊ ಯೂಟ್ಯೂಬರ್ ಆಗ್ಬೇಕಂದ್ರೆ ಆ ಒಂದು ತಾಯಿಯ ತಾಳ್ಮೆ ನಿಮ್ಗಿರ್ಬೇಕು.
ಒಬ್ಬ ತಾಯಿಗೆ ಎಷ್ಟು ತಾಳ್ಮೆ ಇರುತ್ತಲ್ವಾ ಮಗುವಿನ ಬೆಳೆಸುವಾಗ, ಅಷ್ಟು ತಾಳ್ಮೆ ನಿಮಗಿತ್ತು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ತೀರಾ. ಅದು ಬಿಟ್ಟು ನೀವು ಅವಸರ ಮಾಡ್ಕೊಂಡು ಅಯ್ಯೋ ನನ್ನ ವೀಡಿಯೋಸ್ ವ್ಯೂಸ್ ಬರ್ತಿಲ್ಲ, ನನ್ನ ಚಾನಲ್ ಯಾರೂ ನೋಡ್ತಿಲ್ಲ, ಯಾರು ಲೈಕ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂತಂದರೆ ತುಂಬಾ ಕಷ್ಟ. ಅದಕ್ಕೊಂದು ಸಮಯ ಬೇಕಾಗುತ್ತೆ, ಸಮಯ ತಗೊಳ್ಳುತ್ತೆ. ಸ್ವಲ್ಪ ದಿನ ನಾವೇನು ಮಾಡಬೇಕು, ಸ್ಟ್ರಗಲ್ ಮಾಡಬೇಕು, ಕಷ್ಟಪಡಬೇಕು. ಜಗತ್ತಲ್ಲಿ ಕಷ್ಟಪಡ್ದೇನೆ ಯಾವುದು ಕೂಡ ನಮಗೆ ಸಿಗಲ್ಲ. ಪ್ರತಿಯೊಂದು ಕೂಡ ಕಷ್ಟಪಟ್ಟೆ ತಗೋಬೇಕು. ಆ ಕಷ್ಟ ಹೇಗಿರ್ಬೇಕಂದ್ರೆ ಪ್ರಾಮಾಣಿಕವಾಗಿರ್ಬೇಕಷ್ಟೆ. ಅದು ಒಂದು ಬಿಟ್ರೆ ಇನ್ನೇನಿಲ್ಲ. ಕಷ್ಟಪಡಲೇಬೇಕಲ್ವಾ ಜೀವನದಲ್ಲಿ, ಕಷ್ಟಪಡಬೇಕು. ಆ ಕಷ್ಟಪಟ್ಟರೆ ಮಾತ್ರ ನಮಗೆ ಫಲ ಸಿಗುತ್ತೆ. ಕಷ್ಟ ಇಲ್ದೇನೆ ನಮಗೆ ಫಲ ಬೇಕಂದ್ರೆ ಕಷ್ಟ ಆಗುತ್ತೆ. ಗಾದೆ ಮಾತೇ ಇಲ್ವಾ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಆ ಗಾದೆ ಮಾತನ್ನ ನೋಡ್ಕೊಂಡೆ ನಾವು ತಿಳ್ಕೊಂಡ್ರೆ ಸಾಕು, ನಾವು ಕಷ್ಟಪಡೋದು ತುಂಬ ಇದೆ ಜಗತ್ತಲ್ಲಿ, ನಾವು ಕಷ್ಟಪಟ್ಟರೆ ನಮಗೊಂದು ಒಳ್ಳೆ ಲೈಫ್ ಸಿಗುತ್ತೆ ಅಂತ. ಸೊ ಈ ರೀತಿಯಾಗಿ ನೀವು ಒಂದು 6 ಮಂತಲ್ಲಿ ಏನು ಮಾಡಿ, ನೀವು ಆರಾಮಾಗಿ ನಾನು ಹೇಳ್ದಂಥ ಕೆಲವೊಂದು ಟಿಪ್ಸ್ಗಳನ್ನ ನೀವೆಲ್ಲ ಫಾಲೋ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಕೂಡ ನೀವು ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತುಂಬ ಚೆನ್ನಾಗಿ ಬೆಳಿಬೋದು. ನಿಮ್ಮ ಜೊತೆಗೆ 4 ಜನನೂ ಕೂಡ ಬೆಳೆಸ್ಬೋದು. ಹೇಗೆ ಅಂತ ಗೈಡ್ ಮಾಡ್ಬೋದು ನೀವು. ಈಗ ನನಗೆ ಗೊತ್ತಿದೆ ವಿಷಯ ಅಂದ ತಕ್ಷಣನೇ ಆ ವಿಷಯಗಳನ್ನೆಲ್ಲ ನನ್ನಲ್ಲೇ ಇಟ್ಕೊಂಡ್ರೆ, ನಾನು ಜ್ಞಾನವನ್ನು ತಿಳ್ಕೊಂಡ್ರೆ ಏನು ಬಂತು, ಬಿಟ್ರೆ ಏನು ಬಂತು ಅಲ್ವಾ? ನಮ್ಮಲ್ಲಿರುವಂಥ ಜ್ಞಾನನ ಕೆಲವೊಂದು ಜನರಿಗೆ ಹಂಚ್ಕೊಂಡ್ರೆ ಏನಾಗುತ್ತೆ, ಅದರಿಂದ ಯಾರೋ ಒಬ್ರು ಯೂಸ್ ಆಗುತ್ತಲ್ವಾ? ಅದಕ್ಕೆ ಹೇಳೋದು, ಯಾವಾಗಲೂ ಜ್ಞಾನ ಅನ್ನುವಂಥದ್ದನ್ನ ಏನೋ ತಿಳುವಳಿಕೆ ಅಥವಾ ನಾವು ತಿಳ್ಕೊಂಡಿದೀವಿ ಏನಂದ್ರೆ ಅದನ್ನ 4-6 ಜನರಿಗೆ ಹಂಚ್ಕೊಂಡ್ರೆ ಅದು ದುಪ್ಪಟ್ಟಾಗುತ್ತೆ. ಅದೇ ನಾವು ಹಂಚ್ಕೊಳ್ದೇನೆ ನಮ್ಮಲ್ಲೇ ಇಟ್ಕೊಂಡ್ರೆ ನಮಗೂ ಕೂಡ ನೆನಪಲ್ಲಿ ಉಳಿಯಲ್ಲ. ಈಗೇನೋ ನಾನು ಹೇಳಿರ್ತೀನಲ್ಲ, ಎಷ್ಟೋ ಸರಿ ಅನಿಸಿದೆ, ನಿಜವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ ನಾನು. ನಾನು ಏನಾದ್ರು ವೀಡಿಯೋಸ್ಗಳನ್ನ ಮಾಡುವಾಗ ಹೇಳಿರ್ತೀನಿ ಏನೇನಂತೇಳಿ ಅಂದರೆ, ತುಂಬ ಚೆನ್ನಾಗಿರ್ಬೇಕು ಜೀವನದಲ್ಲಿ, ಯಾರ ಮಾತು ತಲೆ ಕೆಡಿಸ್ಕೋಬಾರ್ದು, ನಮ್ಮ ಜೀವನ ನಾವು ನೋಡ್ಕೋಬೇಕು, ನಾವೆಲ್ಲಿ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಯಾವಾಗ ಮಾತಾಡ್ಬೇಕಂತ ಇಷ್ಟೆಲ್ಲ ಹೇಳಿರ್ತೀನಾ. ಒಂದೊಂದ್ಸರಿ ನನಗೆ ಬೇಜಾರಾಗ್ಬಿಟ್ಟಿರುತ್ತೆ ನನ್ನ ಜೀವನದಲ್ಲಿ. ಅವಾಗ ನಾನು ಏನು ಮಾಡ್ತೀನಿ ಗೊತ್ತಾ, ಅಯ್ಯೋ ನನ್ನ ಜೀವನದಲ್ಲಿ ನನಗೆ ಬೇಜಾರಾದಾಗ ಆಮೇಲೆ ನಾನು ವೀಡಿಯೋಸ್ಗಳನ್ನ ಮಾಡಿರ್ತೀನಲ್ಲ, ಅವನ್ನೆಲ್ಲವೂ ಮತ್ತೆ ವೀಡಿಯೋಸ್ಗಳನ್ನೆಲ್ಲ ತೆಗೆದು ನೋಡ್ಕೊಳ್ತಾ ಹೋಗ್ತೀನಿ. ಅಂದ್ರೇನು, ನನಗೆ ನಾನೇ ಮೋಟಿವೇಶನ್ ಮಾಡ್ಕೊಂಡು ಹೋಗ್ತೀನಿ ಆಗ. ಅಂದರೆ ಸೆಲ್ಫ್ ಮೋಟಿವೇಶನ್ ತುಂಬ ಇಂಪಾರ್ಟೆಂಟ್ ಅಲ್ವಾ? ನಮ್ಮನ್ನ, ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕು ಈ ಜಗತ್ತಲ್ಲಿ. ಯಾರು ಕೂಡ ನಮಗೆ ಬೆನ್ನು ತಟ್ಟಿ ನೀನು ಮುಂದೆ ಹೋಗ್ತಿದೀಯಾ, ಚೆನ್ನಾಗಿ ಮಾಡ್ತಾ ಇದೀಯಾ, ಹೋಗು ಅಂತ ಯಾರು ಹೇಳಲ್ಲ ನಿಮಗೆ. ನಿಮಗೆ ನೀವೇ ಏನು ಮಾಡಬೇಕು, ಶಬಾಷ್ಗಿರಿಯನ್ನ ಕೊಟ್ಕೊಂಡು ಮುಂದೆ ಹೋಗ್ತಿರ್ಬೇಕು. ತಪ್ಪು ಮಾಡಿದ್ರಾ ನಿಮಗೆ ನೀವೇ ಪೆಟ್ಟು ಕೊಟ್ಕೋಬೇಕು. ಬರೀ ಬೆನ್ನು ತಟ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ನೀವೆಲ್ಲ ತಪ್ಪು ಮಾಡ್ತಿದ್ದೀರಾ, ನಿಮ್ಗೇನೋ ತಪ್ಪಾಗ್ತಿದೆ, ನಿಮ್ಮ ಜೀವನದಲ್ಲಿ ಏನೋ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀರಾ ಅಂದಾಗಲೂ ಕೂಡ ನಿಮಗೆ ಉಳಿಪೆಟ್ಟನ್ನು ಕೊಟ್ಕೊಳ್ಳುವಂತಹ ಧೈರ್ಯ, ಕೊಟ್ಕೊಳ್ಳುವಂತಹ ಮನಸ್ಥಿತಿ ಕೂಡ ನಿಮಗಿರ್ಬೇಕು.
ನಾವು ಯಾವಾಗ ನಾವು ಚೆನ್ನಾಗಿ ಬೆಳೆದಾಗ, ನಾವು ಒಳ್ಳೆ ಕೆಲಸ ಮಾಡಿದಾಗ ಯಾವ ರೀತಿ ನಾವು ನಮ್ಮ ಬೆನ್ನನ್ನು ನಾವು ತಟ್ಕೊಳ್ಳೋಕೆ ರೆಡಿ ಇರ್ತೀವೋ, ನಾವು ತಪ್ಪು ಮಾಡಿದಾಗಲೂ ಕೂಡ ನಮಗೆ ನಾವು ಏಟನ್ನು ಕೊಟ್ಕೊಳ್ಳೋಕ್ಕೂ ರೆಡಿಯಾಗಿರ್ಬೇಕು. ಸೊ ಇವೆರಡನ್ನ ಜೀವನದಲ್ಲಿ ಪಾಲನೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಾವು ಮುಂದೆ ಬರ್ತೀವಿ. ಯಾವುದೇ ಕಾರಣಕ್ಕೂ ವ್ಯೂಸ್ ಬರಲಿಲ್ಲ, ನನಗೆ ಏನೋ ಆಗ್ತಿಲ್ಲ, ಸ್ಟ್ಯಾಂಡ್ ಇಲ್ಲಪ್ಪ, ಒಂದು ಇವೆಲ್ಲ ಕುಂಟು ನೆಪ ಅಂತ ಹೇಳ್ತಾರೆ. ಅಂದರೆ ಯಾವ್ದು ಮಾಡ್ಬೇಕಂತ ನೀವು ಮೊದಲು ಪ್ರಿಪೇರ್ ಆಗಿ ಮಾಡಿದರೆ ಆಯಿತು. ನನಗೆ ಅದಿಲ್ಲ, ಸಮಯ ಇಲ್ಲ, ಟೈಮ್ ಇಲ್ಲ, ನನ್ಗೆ ಕಲಿಯೋದೇ ಇಲ್ಲ, ಆಗೋದೇ ಇಲ್ಲ, ಅವೆಲ್ಲ ರೀಸನ್ಸೇ ಅಲ್ಲ. ನೀನು ಟೈಮ್ ಇಲ್ಲ ಅಂದರೆ 24 ಅವರ್ಸ್ ಟೈಮ್ ಕೊಟ್ಟಿದ್ದಾನೆ ಭಗವಂತ ನಿನಗೆ. 24 ಅವರ್ಸಲ್ಲಿ ಏನು ಮಾಡ್ತೀಯ ನೀನು? 24 ಗಂಟೆನಲ್ಲಿ ಒಂದು 8 ತಾಸು ನಿದ್ದೆಗೆ ತಗೊಳ್ಳಿ. ಅದನ್ನ ನಾನು ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ ಅಂತಲೂ ಹೇಳಿದ್ದೀನಿ ನೋಡಿ. ನಿಮ್ಮ ಜೀವನದಲ್ಲಿ ಹೆಂಗೆ ಹೊಂದ್ಸ್ಕೋಬೋದು ನಾವು, ಯೂಟ್ಯೂಬನ್ನು ನಾವು ಯಾವ ರೀತಿ ಮಾಡ್ಬೋದು, ಯೂಟ್ಯೂಬಲ್ಲಿ ಯಾವ ರೀತಿ ನಾವು ಗ್ರೋತ್ ಆಗ್ಬೋದು ಅನ್ನೋದು ಕೂಡ ನಾನು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ನನ್ನ ಬೆನ್ನ ನಾನೇ ತಟ್ಕೋತೀನಿ. ಅದರಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇತ್ತಂದರೆ ನೆಕ್ಸ್ಟ್ ಟೈಮಲ್ಲಿ ಓ ಇದು ತಪ್ಪು ಹೇಳಿದ್ನಲ್ಲ ನಾನು, ನೆಕ್ಸ್ಟ್ ಟೈಮ್ ಈ ತಪ್ಪು ಹೇಳ್ಬಾರ್ದು ಅಂತ ನನ್ನಷ್ಟಿಗೆ ನಾನೇ ತಿದ್ಕೊಳ್ತೀನಿ. ಸೊ ಅದು ಏನಂದರೆ ನಮ್ಮ ಒಂದು ನ್ಯೂನ್ಯತೆಗಳನ್ನು, ನಮ್ಮ ಒಂದು ಕೌಶಲ್ಯಗಳನ್ನು ಹೊರಹಾಕೋಕ್ಕೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು, ಒಂದು ಒಳ್ಳೆ ವೇದಿಕೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ತಪ್ಪುಗಳನ್ನ ಕೂಡ ನಾವು ತಿದ್ಕೋಬೋದು. ತುಂಬ ಚೆನ್ನಾಗಿ ಮಾತಾಡ್ತೀವಾ, ನಮ್ಮ ಬಂಡವಾಳ ಅಲ್ವಾ? ಮಾತಾಡೋದಂದ್ರೆ ಸುಮ್ಮನೆನಾ? ಯೂಟ್ಯೂಬರ್ಸ್ ಎಷ್ಟೋ ಜನ ಮಾತಾಡ್ತಾ ಇರ್ತಾರೆ, 1 ಗಂಟೆ ಕುತ್ಕೊಂಡು ಮಾತಾಡ್ತಾರೆ, 2 ಅವರ್ಸ್ ಕುತ್ಕೊಂಡು ಮಾತಾಡ್ತಾರೆ, 5-5 ಅವರು ಅಂದರೆ 5ರಿಂದ 6 ಅವರ್ವರೆಗೂ ಕೂಡ 6 ತಾಸು 3 ತಾಸು ಈ ಥರ ಎಷ್ಟೊಂದು ತಾಸುಗಳಲ್ಲೆಲ್ಲ ಬ್ಲಾಗ್ಸ್ಗಳನ್ನೆಲ್ಲ ಮಾಡ್ತಾರೆ. ಸುಮ್ಮನೆ ಮಾಡ್ತಾರಾ ಅವರು? ಯಾಕೆ ಮಾಡ್ತಾರೆ? ಮಾಡೋಕ್ಕೆ ಕೆಲಸ ಇಲ್ವಾ ಅವ್ರಿಗೆ? ಕೆಲಸ ಇಲ್ದೇ ಸುಮ್ಮನೆ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರಾ, ಅಪ್ಲೋಡ್ ಮಾಡ್ತಾ ಇದ್ದಾರಾ? ಇಲ್ಲ. ಅದರಿಂದ ಏನಾಗ್ತಿದೆ? ಬರ್ತಾ ಇದೆ ಏನೋ ಒಂದು ಸಮಥಿಂಗ್ ಬರ್ತಾ ಇದೆಯಲ್ವಾ, ಏನೋ ಒಂದು ತಗೋತಿದಾರಲ್ವಾ? ಆ ತಗೋತಿದೀವಿ ಅಂದಾಗ ನಾವೇನು ಮಾಡ್ತೀವಿ? ಕೊಡ್ಲೇಬೇಕಾಗುತ್ತೆ ಅದಕ್ಕೆ ಸಮಯ. ನೀವು ಯಾವಾಗ ಸಮಯ ಕೊಡ್ತೀರೋ ಖಂಡಿತವಾಗ್ಲೂ ಅದು ನಿಮಗೆ ಏನೋ ಕೊಡುತ್ತೆ ಅಲ್ವಾ? ಈಗ ಯೂಟ್ಯೂಬ್ ಕೂಡ ಅಷ್ಟೇನೆ. ನೀವು ಯಾವಾಗ ನೀವು ನಾನು ಮಾಡಬೇಕು, ನನಗೇನು ಬರುತ್ತೋ ಗೊತ್ತಿಲ್ಲ, ನಾನೊಂದು ಪಾಲಿಸಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹೆಂಗಂದ್ರೆ ಒಂದು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಏನಂದ್ರೆ, ಕೆಲಸವನ್ನ ನೀನ್ ಮಾಡು, ಕಾರ್ಯ ನೀನ್ ಮಾಡು, ಫಲವನ್ನ ಅಪೇಕ್ಷೆ ಪಡಬೇಡ ಅಂತ. ಮೊದ್ಲು ನಾವು ಕೆಲಸ ಮಾಡೋಕ್ಕೆ ರೆಡಿ ಇರಲ್ಲ. ಅದಕ್ಕಿಂತ ಮುಂಚಿತವಾಗಿ ಏನ್ ಬೇಕಂತ ಹೇಳ್ತೀವಿ, ನನಗೇನಾದ್ರೂ ಫಲ ಬೇಕು ಅಂತ ಹೇಳ್ತೀವಿ. ದೇವ್ರ ಹತ್ರ ಕೇಳ್ಕೊತೀವಿ ಗೊತ್ತಾ ನಾವು ಏನಾದ್ರೂ ಒಂದು, ಎಷ್ಟು ನಗು ಬರುತ್ತೆ ನನಗೆ, ನಾನು ಎಷ್ಟೋ ಸರಿ ಕೇಳ್ಕೊಂಡಿದ್ದೀನಿ ಆ ಥರ. ಏನಂದ್ರೆ, ದೇವ್ರೇ ನನಗೆ ಏನೋ ಹಿಂಗೆ ಒಂದೇನೋ ಒಂದು ಅಚೀವ್ಮೆಂಟ್, ಸುಮ್ಮನೆ ಎಕ್ಸಾಂಪಲ್ ಕೊಡ್ತೀನಿ, ನನ್ಗೆ ಗೌರ್ಮೆಂಟ್ ಜಾಬ್ ಬೇಕು ಅಂತ ಕೇಳ್ಕೊತೀನಿ ಅಂತ ತಿಳ್ಕೊಳ್ಳಿ. ಗೌರ್ಮೆಂಟ್ ಜಾಬ್ ಬೇಕು ಅಂತ ಕೇಳ್ಕೊಳ್ಳೋ ತಡನೇ ನಾನು ಏನಂತೀನಿ, ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕರೆ ನಾನು ನಿನಗೆ ಇದು ಮಾಡ್ತೀನಿ, ನಾನು ಹೀಗಿರ್ತೀನಿ, ನಾನು ತಪ್ಪದೆ ನಿಮ್ಮ ಗುಡಿಗೆ ಬರ್ತೀನಿ, ಹಾಗೆ ಹೀಗೆಲ್ಲ ಹೇಳ್ಕೊತೀವಿ ನಾವು. ಕೆಲಸನೇ ಮಾಡಿಲ್ಲ ನಾವು.
ಅಂದ್ರೇನು, ಅದು ಬರ್ಬೇಕಂದ್ರೆ, ಆ ಕೆಲಸ ಸಿಗ್ಬೇಕಂದ್ರೆ ನಾನೇನು ಮಾಡಬೇಕು? ಶ್ರಮ ವಹಿಸ್ಬೇಕು ತಾನೆ, ಶ್ರಮ ಪಡ್ಬೇಕು ತಾನೆ. ಈಗ ಬಸ್ಸಲ್ಲಿ ಏನೋ ಹತ್ಕೊಂಡು ಹೋಗ್ಬೇಕಪ್ಪ, ಈಗ ಯಾವುದೋ ಒಂದು ಊರಿಗೆ ಹೋಗ್ಬೇಕಂದ್ರ ತಕ್ಷಣನೂ ನಾನು ಏನು ಮಾಡಬೇಕು? ಕಾರ್ಯ ಮಾಡ್ಬೇಕಲ್ಲ. ಅಟ್ಲೀಸ್ಟ್ ಮನೆಯಿಂದ ಬಸ್ ಸ್ಟ್ಯಾಂಡ್ವರೆಗಾದ್ರೂ ನಡ್ಕೊಂಡು ಹೋಗ್ಬೇಕಾ ನಾನು, ಅಲ್ವಾ? ಬಸ್ ಸ್ಟ್ಯಾಂಡ್ ನಾನು ಯಾವುದೋ ಊರಿಗೆ ಹೋಗ್ಬೇಕು ಅನ್ಕೊಂಡು ಇಲ್ಲೇ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಬರುತ್ತೆ, ಅದ್ರ ಪಾಡಿಗೆ ಅದು ಹೊರಟೋಗುತ್ತೆ, ಸಿಗುತ್ತಾ ನಮಗೆ ಬಸ್ಸು ಹತ್ತಕ್ಕೆ? ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ನಾವೇನು ಥಿಂಕ್ ಮಾಡ್ತೀವಲ್ಲ, ಅಟ್ಲೀಸ್ಟ್ ಅದ್ರ ಹತ್ರಕ್ಕಾದ್ರೂ ಹೋಗೋ ಪ್ರಯತ್ನ ಮಾಡಬೇಕು, ಅದ್ರ ಸಮೀಪ ಪಕ್ಕಾದ್ರೂ ಹೋಗೋ ಪ್ರಯತ್ನ ಮಾಡಿದರೆ ಖಂಡಿತವಾಗಿ ನಮ್ಗೇನಾಗುತ್ತೆ, ಒಂದು ಒಳ್ಳೆ ಜೀವನ ಸಿಗುತ್ತೆ. ಸೊ ನಂಗೆ ಗೊತ್ತಿರುವಂಥ ಕೆಲವೊಂದು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಯಾರಿಗೋ ಒಬ್ರಿಗೂ ಉಪಯುಕ್ತ ಆಗಿರುತ್ತೆ ಖಂಡಿತವಾಗಿಯೂ ಅಂತ ಹೇಳ್ತಾ, ಸೊ ನಮ್ಮ ಚಾನಲ್ನ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ, ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಇದೇ ರೀತಿ ಪ್ರೋತ್ಸಾಹನ ಕೊಡ್ತಾ ಇರಿ ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ತಾ, ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ನಿಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞಳಾಗಿರ್ತೇನೆ. ಜೊತೆಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಒಬ್ಬೊಬ್ಬ ಸಬ್ಸ್ಕ್ರೈಬರ್ಸ್ ಕೂಡ ನನ್ಗೆ ಜೀವನಕ್ಕೆ ಒಂದು ಒಳ್ಳೆ ಅಮೂಲ್ಯ ಅಂತ ಹೇಳ್ಬೋದು. ಯಾಕಂದರೆ ಬೆಲೆ ಕಟ್ಟೋಕ್ಕಾಗೋಲ್ಲ. ನಿಮ್ಮ ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀರಂದ್ರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಂದ್ರೆ ಆ ಒಂದು ಮನಸ್ಥಿತಿ ಬಂದಿದೆಯಲ್ಲ ಮಾಡಬೇಕು ಅಂತ ಅಲ್ವಾ? ಸೊ ಅದು ಕೂಡ ಒಂದು ಒಳ್ಳೆ ಅಮೂಲ್ಯ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ತುಂಬಾ ಮುಖ್ಯ ನೀವೆಲ್ಲರೂ ಕೂಡ. ಯಾಕಂದರೆ ನಿಮಗೋಸ್ಕರನೇ ನಾನು ಕೆಲವೊಂದು ವಿಡಿಯೋಗಳನ್ನ ಮಾಡ್ತೀನಿ. ಎಷ್ಟೋ ಜನರು ನಾನು ವೀಡಿಯೋಸ್ಗಳನ್ನ ಮಾಡಿರಲಿಲ್ಲ ಅಲ್ವಾ, ಈಗ ಸ್ವಲ್ಪ ದಿನ ಆಗಿತ್ತು, ಬರೀ ಶಾರ್ಟ್ಸ್ಗಳನ್ನ ಹಾಕ್ತಿದ್ದೆ, ಆಮೇಲೆ ಜೊತೆಗೆ ಬೇರೆ ಪ್ರೋಗ್ರಾಮ್ಗಳ ವಿಡಿಯೋಗಳನ್ನ ಹಾಕ್ತಿದ್ದೆ. ಒಂದು 4-5 ಜನ ಕಮೆಂಟ್ ಮಾಡಿದರು ನನಗೆ, ಯಾಕೆ ನಿಮ್ಮದು ಕೆಲವೊಂದು ವೀಡಿಯೋಸ್ಗಳನ್ನ ಬರ್ತಿಲ್ಲ, ಮಿಸ್ ಮಾಡ್ಕೋತಿದ್ದೀವಿ, ದಯವಿಟ್ಟು ಅಪ್ಲೋಡ್ ಮಾಡಿ, ದಯವಿಟ್ಟು ವೀಡಿಯೋಸ್ ಮಾಡಿ ಅಂತೆಲ್ಲ ಕೇಳ್ತಿದ್ರು. ಸೊ ಇಷ್ಟೆಲ್ಲ ಪ್ರೀತಿ ಅಭಿಮಾನ ಸಿಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ರತ್ನ ಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.